Rowdy sheeter BIKLU Shiva murder ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಶಾಸಕ ಬೈರತಿ ಬಸವರಾಜನ್ನ ಅರೆಸ್ಟ್ ಮಾಡಲಾಗಿದೆ. ಬಟ್ ಈಗ ಅವರ ಹೆಲ್ತ್ನಲ್ಲಿ ಕೆಲವೊಂದಷ್ಟು ಏರುಪೇರಾಗಿದೆಯಂತೆ. ಜಯದೇವ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಇಸಿಜಿ ಟೆಸ್ಟ್ ವೇಳೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ ಅನ್ನುವಂತ ವಿಚಾರದ ಹಿನ್ನೆಲೆ ಐಸಿಯುನಲ್ಲಿ ಚಿಕಿತ್ಸೆ ಮುಂದುವರಿತಿದೆ. Rowdy sheeter BIKLU Shiva murder ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಜೆಪಿ ಶಾಸಕ ಬೈರತಿ ಬಸವರಾಜನ್ನ ಬಂಧಿಸಲಾಗಿದೆ. ಬೈರತಿ ಬಸವರಾಜ್ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಜಯದೇವ ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಬೈರತಿ ಬಸವರಾಜ್. ಇಸಿಜಿ ಟೆಸ್ಟ್ ವೇಳೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರೋದು ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕ ಬೈರತಿ ಬಸವರಾಜ್ಗೆ ಐಸಿಯುನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಬೆಳಗ್ಗೆ 10 ಗಂಟೆಗೆ ಬೈರತಿಗೆ ಆಂಜಿಯೋಗ್ರಾಮ್ ಪರೀಕ್ಷೆಯಾಗುತ್ತೆ. ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ದಿನೇಶ್ ನೇತೃತ್ವದಲ್ಲಿ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ತಪಾಸಣೆ ನಡೆಯುತ್ತೆ. ಆಂಜಿಯೋಗ್ರಾಮ್ ಟೆಸ್ಟ್ ರಿಪೋರ್ಟ್ ಬಂದ ಬಳಿಕ ಬೈರತಿ ಬಸವರಾಜ್ ಡಿಸ್ಚಾರ್ಜ್ ಆಗಬೇಕಾ, ಚಿಕಿತ್ಸೆ ಮುಂದುವರಿಬೇಕಾ ಅನ್ನುವಂತ ಪ್ರಶ್ನೆಗೆ ಉತ್ತರ ಗೊತ್ತಾಗುತ್ತೆ. ಈಗಾಗಲೇ ಶಾಸಕ ಬೈರತಿ ಬಸವರಾಜ್ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿತ್ತು ನಿನ್ನೆ ದಿನ. ಇನ್ನು ಬೈರತಿ ಬಸವರಾಜ್ ಅವರನ್ನ ಸಿಐಡಿ ಕಸ್ಟಡಿಗೆ ನೀಡುವಂತೆ ಎಸ್ಪಿಪಿ ಅಶೋಕ್ ನಾಯಕ್ ಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ರು. ರಿಮೈಂಡ್ ಅಪ್ಲಿಕೇಶನ್ ಹಾಗೆ ಬೈರತಿ ಬಸವರಾಜ್ ಮೇಲಿನ ಆರೋಪಗಳಿದೆಯಲ್ಲ, ಜೊತೆಗೆ ಪಾತ್ರ ಇದೆಯಲ್ಲ, ಅದನ್ನೆಲ್ಲ ಉಲ್ಲೇಖಿಸಿ ಸಿಐಡಿ ಕಸ್ಟಡಿಗೆ ನೀಡಬೇಕು ಅನ್ನೋದಾಗಿ ವಾದವನ್ನ ಮಂಡಿಸಿದ್ರು. ಇದರ ಮಧ್ಯದಲ್ಲಿ ಅವರ ಆರೋಗ್ಯದಲ್ಲಿ ಕೆಲವೊಂದಷ್ಟು ಸಮಸ್ಯೆ ಇದೆ ಅಂತ, ಅಂದ್ರೆ ಬೈರತಿ ಬಸವರಾಜ್ ಪರ ವಕೀಲ ಆರೋಪಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ಮೆಡಿಕಲ್ ಟೆಸ್ಟ್ ಮಾಡಿಸಬೇಕು ಅನ್ನೋದಾಗಿ ಬೈರತಿ ಬಸವರಾಜ್ ಪರ ವಕೀಲರು ಮನವಿಯನ್ನ ಮಾಡಿಕೊಂಡ್ರು. ಇದಕ್ಕೆ ಆಕ್ಷೇಪ ಕೂಡ ವ್ಯಕ್ತವಾಗಿತ್ತು. ಬಟ್ ಆರೋಗ್ಯ ಸಮಸ್ಯೆ ಇದ್ರೆ ಖಂಡಿತ ಮೆಡಿಕಲ್ ಟೆಸ್ಟ್ ಮಾಡಿಸ್ತೀವಿ, ಅದಕ್ಕೆ ನಾವು ಯಾವುದೇ ಆಕ್ಷೇಪವನ್ನ ಮಾಡೋದಿಲ್ಲ ಅನ್ನೋದಾಗಿ ಕೂಡ ಎಸ್ಪಿಪಿ ಅಶೋಕ್ ನಾಯಕ್ ಅವರು ಹೇಳಿದ್ರು. ಅದಾದ ನಂತರದಲ್ಲಿ ವಾದ ಪ್ರತಿವಾದ ಎಲ್ಲ ನಿನ್ನೆ ನಡೀತು. ಈಗ ನ್ಯಾಯಾಧೀಶರು ಬೈರತಿ ಬಸವರಾಜ್ಗೆ ಮತ್ತೆ ವೈದ್ಯಕೀಯ ಪರೀಕ್ಷೆ ನಡೆಸಬೇಕು ಅನ್ನೋದಾಗಿ ಸೂಚನೆ ನೀಡಿದ್ರು. ಹಾಗಾಗಿ ಈಗ ಜಯದೇವ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ಒಳಪಡಿಸುವಂತೆ ಕೋರ್ಟ್ ತನಿಖಾಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಮೆಡಿಕಲ್ ಟೆಸ್ಟ್ ನಂತರ ಬೈರತಿ ಬಸವರಾಜ್ ಸಿಐಡಿ ವಶದಲ್ಲೇ ಇರ್ತಾರೆ. ಜೊತೆಗೆ ಅವರ ಮನೆಗೆ ಅಂದ್ರೆ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಹಾಜರುಪಡಿಸಿದ ನಂತರದಲ್ಲಿ ಬೈರತಿ ಬಸವರಾಜ್ಗೆ ಪೊಲೀಸ್ ಕಸ್ಟಡಿಯೋ ಅಥವಾ ಜೈಲೋ ಇದು ನಿರ್ಧಾರ ಆಗತ್ತೆ. ನಿಜಕ್ಕೂ ಆರೋಗ್ಯದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಏನಾದರೂ ಸಮಸ್ಯೆ ಇದೆಯಾ ಎಲ್ಲವೂ ಕೂಡ ರಿಪೋರ್ಟ್ನಲ್ಲಿ ಗೊತ್ತಾಗತ್ತಲ್ಲ. ರಿಪೋರ್ಟ್ ಬಂದ ಬಳಿಕ ಡಿಸ್ಚಾರ್ಜ್ ಮಾಡಬೇಕಾ ಸಂಬಂಧಪಟ್ಟಂತೆ ನಿರ್ಧಾರವನ್ನ ಕೈಗೊಳ್ಳಲಾಗತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಸಂಜಯ್ ಗೌಡ. ಸಂಜಯ್, ಈಗಾಗಲೇ ಬೈರತಿ ಬಸವರಾಜ್ ಅವರನ್ನ ನಿನ್ನೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವ ಕೆಲಸ ಆಯಿತು. ಅದಾದ ನಂತರದಲ್ಲಿ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು, ಮೆಡಿಕಲ್ ಟೆಸ್ಟ್ ಮಾಡಿಸಬೇಕು ಅಂತ. ನಿಜಕ್ಕೂ ಕೂಡ ಅವರ ಆರೋಗ್ಯ ಸಮಸ್ಯೆ ಮೊದಲಿಂದ ಕಂಡು ಬಂದಿತ್ತ, ಏರುಪೇರಿತ್ತ, ರಿಪೋರ್ಟ್ ಕೊಟ್ಟಿದ್ರ ಅಥವಾ ಇವತ್ತು ಎಷ್ಟು ಗಂಟೆಗೆ ಆರೋಗ್ಯ ತಪಾಸಣೆ ನಡೆಯುತ್ತೆ ಸಂಜಯ್?
ದಯಾನ, ಏನಂದ್ರೆ ಏನು CID airport ನಿಂದ, ದೇವನಹಳ್ಳಿ ಏರ್ಪೋರ್ಟ್ ನಿಂದ CID ವಶಕ್ಕೆ ಪಡೆದಂತಹ ಸಂದರ್ಭದಲ್ಲಿ ಅವ್ರನ್ನ ಮೆಡಿಕಲ್ ಚೆಕಪ್ ಮಾಡುವ ಮುಖಾಂತರ ಅವರು ನ್ಯಾಯಾಧೀಶ ಹತ್ರ ಒಂದು ವರದಿಯನ್ನ ಸಲ್ಲಿಸಬೇಕಾಗುತ್ತೆ. ಅಂದ್ರೆ ಮೆಡಿಕಲ್ ಚೆಕಪ್ ಇರ್ಬೋದು, ಮತ್ತೆ ಅವರ ವಿಚಾರಣೆಯ ಹಿಂದಿನ ವಿಚಾರಣೆ, ತನಿಖೆ ವರದಿ ಎಲ್ಲವನ್ನೂ ಕೂಡ, ಮತ್ತೆ ಯಾವ ಕಾರಣಕ್ಕೆ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಬೇಕು, ಇವೆಲ್ಲವನ್ನು ಕೂಡ ಅವರು ನ್ಯಾಯಾಧೀಶರ ಮುಂದೆ ವರದಿ ಮಾಡ್ಬೇಕಾಗುತ್ತೆ CID ಪೊಲೀಸರು. ಇದರಿಂದ ನಿನ್ನೆ ಏನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವರ ಮೆಡಿಕಲ್ ಚೆಕಪ್ ಮಾಡಿಸ್ತಾರೆ. ಅಂತ ಸಂದರ್ಭದಲ್ಲಿ ಅವರಿಗೆ ಚಿಕ್ಕದಾಗಿ ಅಂದ್ರೆ ಹೃದಯ ಸಂಬಂಧ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅಂದ್ರೆ ಹೃದಯ ಸಂಬಂಧ ಒಂದಿಷ್ಟು ಸಮಸ್ಯೆ ಇದೆ. ಸೊ ಇದನ್ನ ನೀವು ಜಯದೇವ ಹಾಸ್ಪಿಟ್ಲಿಗೆ, ಅಂದ್ರೆ ಏನ್ ಮೆಡಿಕಲ್ ರಿಪೋರ್ಟ್ ಇರುತ್ತೆ ಅದರಲ್ಲಿ ಜಯದೇವ ಹಾಸ್ಪಿಟಲ್ಗೆ ರೆಫರ್ ಅನ್ನ ಮಾಡಿರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಕೋರ್ಟ್ ನಲ್ಲೂ ಕೂಡ ಏನು ಬೈರತಿ ಬಸವರಾಜ್ ಅವರ ವಕೀಲರು ಕೂಡ ವಾದವನ್ನ ಮಂಡಿಸ್ತಾರೆ. ಅಂದ್ರೆ ನಮ್ಮ ಕಕ್ಷಿದಾರರಿಗೆ ಹೃದಯ ಸಂಬಂಧ ಸ್ವಲ್ಪ ಸಮಸ್ಯೆ ಇದೆ, ಇದನ್ನ ನೀವು ಸರಿಯಾದ ಚಿಕಿತ್ಸೆಯನ್ನ ಕೊಟ್ಟು ಅದಾದ ನಂತರ ವಿಚಾರಣೆಗೆ ಒಳಪಡಿಸಿ ಅಂತ ಹೇಳಿ ಆ ಮನವಿಯನ್ನ ಮಾಡುವಂತದ್ದು. ಆ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ಜಯದೇವ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆಯನ್ನ ಕೊಡಿಸುವಂತೆ ಮತ್ತೆ ರಿಪೋರ್ಟ್ ಅನ್ನ ಪಡೆಯುವಂತೆ ಒಂದು ಆದೇಶವನ್ನ ಕೊಡ್ತಾರೆ. ಆ ಸೂಚನೆ ಮೇರೆಗೆ ಈಗ CID ಸಿಬ್ಬಂದಿ ಈಗ ಜಯದೇವ ಆಸ್ಪತ್ರೆಗೆ ಅವ್ರನ್ನ ದಾಖಲಿಸಿರುವಂತ ಸದ್ಯ ಈಗ ಏನು ರೌಡಿ ಶೀಟರ್ ಪ್ರಕರಣದಲ್ಲಿ A1 ಆರೋಪಿ ಆಗಿರುವಂತಹ ಬಸವರಾಜ್ ಏನಿದ್ದಾರೆ ಅವರು ಜಯದೇವ ಆಸ್ಪತ್ರೆಯ ICU ward ನಲ್ಲಿ ಇರುವಂತದ್ದು.
ಓಕೆ, ಈಗ ರಿಪೋರ್ಟ್ ನೋಡ್ಕೊಂಡು ಅವ್ರಿಗೆ ಜೈಲ ಬೇಲ ಭವಿಷ್ಯ ನಿರ್ಧಾರ ಆಗತ್ತಾ ಸಂಜಯ್?
ಹೌದು, ಯಾಕೆಂತ ಹೇಳಿದ್ರೆ ಈಗ ಅವ್ರಿಗೆ ಏನಾದ್ರೂ ಅಂದ್ರೆ ಹೃದಯ ಸಂಬಂಧ ಕಾಯಿಲೆ ಇಲ್ಲ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಸ್ಲಿಕ್ಕೆ ಮುಂದಾಗ್ತಾರೆ. ಅದಾದ ಬಳಿಕ ಅವರು ಎಲ್ಲಾ ರೀತಿಯ ಫಿಟ್ ಅಂತ ಗೊತ್ತಾದ್ಮೇಲೆ, ಅಂದ್ರೆ ಟ್ರೀಟ್ಮೆಂಟ್ ಫಲಕಾರಿಯಾಗಿ ಅವೆಲ್ಲವೂ ಕೂಡ ಫಿಟ್ ಅಂತ ಗೊತ್ತಾದ್ಮೇಲೆ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಬೇಕಾ ಇಲ್ವಾ ಅನ್ನೋದನ್ನ ನ್ಯಾಯಾಧೀಶರು ಒಂದು ನಿರ್ಧಾರವನ್ನ ಮಾಡುವಂತದ್ದು.
ಓಕೆ,
ಅಂದ್ರೆ ಅವ್ರಿಗೆ CID custody ಕೊಡ್ಬೇಕಾ ಇಲ್ಲ ನ್ಯಾಯಾಂಗ ಬಂಧನದಲ್ಲಿಟ್ಟು ವಿಚಾರಣೆ ಮಾಡ್ಬೇಕಾ, ಇದೆಲ್ಲವನ್ನು ಕೂಡ ನ್ಯಾಯಾಧೀಶರು ತೀರ್ಮಾನ ಮಾಡುವಂತದ್ದು. ದಯಾನ.
Thank you Sanjay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡೋಣ ಏನಾಗುತ್ತೆ, ಆರೋಗ್ಯದ ಅಥವಾ ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ಬರುತ್ತೆ, ಜೈಲ ಬೇಲ ನಂತರದಲ್ಲೂ ಡಿಸೈಡ್ ಆಗುತ್ತೆ. ಹಾಂ, ತಗೊಂಡೆ.